ಒಂದು ಸಾರಿ ನೀವು ಒಂದು ಹುಲಿ ರಕ್ಷಣೆ ಮಾಡೋಕ್ಕೆ ಹೊರಟಾಗ ಆಟೋಮೆಟಿಕಲಿ ನೀವು ಎಲ್ಲ ಪ್ರಾಣಿಗಳನ್ನೂ ರಕ್ಷಣೆ ಮಾಡ್ತಾ ಹೋಗ್ತೀರಿ. ಕಾಡುಗಳನ್ನ ರಕ್ಷಣೆ ತಾನಾಗೆ ಆಗ್ತದೆ. ಎಲ್ಲದನ್ನು ರೆಸ್ಟ್ರಿಕ್ಷನ್ನೇ ಇಲ್ಲಿ ನ್ಯಾಷನಲ್ ಪಾರ್ಕಲ್ಲಿ. ಮರ ತೆಗಿಯಂಗಿಲ್ಲ, ಕಡ್ಡಿ ತೆಗಿಯಂಗಿಲ್ಲ, ಈ ಒಂದು ಸಣ್ಣ ಹುಲ್ಲು ತೆಗಿಯಂಗಿಲ್ಲ. It's not easy. ರಾಷ್ಟ್ರೀಯ ಉದ್ಯಾನವನ ಅಂತ ಒಂದು ಸರಿ ಘೋಷಣೆ ಆಗಿಬಿಟ್ರೆ ಅಲ್ಲಿ ನೀವು ಒಳಗಡೆ ಹೋಗ್ಬೇಕಾದ್ರೂ ಯಾರನ್ನಾರು ಕೇಳಬೇಕು. ಫುಲ್ ಪ್ರೊಟೆಕ್ಷನ್, ನಿಮ್ಗೇನು ಕೆಲಸ ಇಲ್ಲ ಅಲ್ಲಿ. Protection becomes the major activity. ಯಾರು ಹೊರ ಹೊರಗಡೆ ಪರ್ಮಿಷನ್ ಇಲ್ಲದೆ ಯಾರು ಬರ್ಕೂಡ್ದಲ್ಲಿ. ಸೊ ಓನ್ಲಿ ಪ್ರೊಟೆಕ್ಷನ್, ಇಪ್ಪತ್ನಾಲ್ಕು ಗಂಟೆ ಪ್ರೊಟೆಕ್ಷನ್. ಇಪ್ಪತ್ನಾಲ್ಕು ಗಂಟೆನೂ ಅಲ್ಲೇ ಇರ್ತಾರೆ. ನಾಲ್ಕು ಐದು ಜನ ತಂಡ ಮಾಡಿಕೊಂಡು ಅಲ್ಲೇ ಇರ್ತಾರೆ. ಅವ್ರಿಗೆ ಊಟ ಮತ್ತೊಂದು ಎಲ್ಲ ಗೌರ್ಮೆಂಟ್ ಸಪ್ಲೈಸ್ ದೆಮ್. ರಕ್ಷಿತ್, ಈ ಭಾಳ ಕನ್ಫ್ಯೂಷನ್ ಇದೆ. ರಕ್ಷಿತ ಅರಣ್ಯ ಬೇರೆ, ಮೀಸಲು ಅರಣ್ಯ ಬೇರೆ. ಪ್ರೊಟೆಕ್ಟೆಡ್ ಪ್ರೊಟೆಕ್ಟೆಡ್ ಫಾರೆಸ್ಟ್ ಅಂತ ನಾವು ಕರಿತೀವಿ. ಅದು ಜಿಲ್ಲಾಧಿಕಾರಿಗಳು ಅವರು ಇಂಥ ಜಾಗನ ನಾವು ರಕ್ಷಿತ ಅರಣ್ಯ ಅಂತ ಘೋಷಣೆ ಮಾಡ್ತೀವಿ ಅಂತಾರೆ. ಬಟ್ ಒಂದಕ್ಕೊಂದು ಟರ್ಮನ್ನು ಯೂಸ್ ಮಾಡ್ತೀವಿ ನಾವು, ಮೀಸಲು ಅರಣ್ಯ, ರಕ್ಷಿತ ಅರಣ್ಯ ಅಂತ. ಮೀಸಲು ಅರಣ್ಯ ಇಷ್ಟ ಆಗಿರಬೇಕು. ಒಂದು ಸರ್ಕಾರಿ ಜಾಗ, ಎಲ್ಲ ಜಾಗನೂ ಸರ್ಕಾರಿ ಜಾಗನೇ. ನಾಲ್ಕರಲ್ಲಿ ಮೊದಲು ಘೋಷಣೆ ಮಾಡ್ತೀವಿ ಅಂತ ಹೇಳಬೇಕು, ಅದು ಎಲ್ಲರಿಗೂ ತಿಳಿಸ್ಬೇಕು. ಆ ರೈಟ್ಸನ್ನ ಏನು ನಾವು ಹಕ್ಕುಗಳು ಏನೇನು ಇರ್ತದೆ ಒಳಗಡೆ, ಯಾರು ನಾನೇ ಇರ್ತೀನಿ ಒಳಗಡೆ, ಹಲವಾರು ವರ್ಷದಿಂದ ಇರ್ತೀನಿ. ಮಾ ಯಾರೋ ಒಬ್ಬರು ಗ್ರ್ಯಾಂಟ್, ಸರ್ಕಾರನೇ ಒಂದು ಗ್ರ್ಯಾಂಟ್ ಕೊಟ್ಟಿರುತ್ತೆ ನನಗೆ, ವ್ಯವಸಾಯ ಮಾಡ್ಕೊಳ್ಳಪ್ಪ ಅಂತ. ಅದು ಅದಿದ್ದರೆ ನಾನು ತೋರಿಸ್ಬೇಕಾಗ್ತದೆ. ಪೇಪರ್ಸ್ ತೋರಿಸಿದ್ರೆ ಅಷ್ಟು ಜಾಗನೇ ಬಿಡ್ತಾರೆ. ಬೌಂಡ್ರಿ ಮಾಡಿ ಮೂರು ಎಕರೆ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಅಷ್ಟು ಜಾಗನೇ ಬಿಡ್ತಾರೆ. ಅದು ಬಿಟ್ಟು ಫೈನಲ್ ನೋಟಿಫಿಕೇಷನ್ ಅಂತ ಮಾಡ್ತಾರೆ. ಹದಿನೇಳರಲ್ಲಿ ನಿಮಗೆ ಎಲ್ಲ ನೋಟಿಫಿಕೇಷನ್ ಮಾಡಿ ಇಷ್ಟು ಮೀಸಲು ಅರಣ್ಯ, ಇದು ಮೀಸಲು ಅರಣ್ಯ. ಈಗ ನೀವು ಗಂಧದ ಗುಡಿನಲ್ಲಿ ಒಂದು ಇದು ನೋಡಿ, ಅಭಯಾರಣ್ಯ ಮಾಡ್ತಾ ಇದ್ದೀವಿ, ನಮಗೆ ಪ್ರಾಣಿಗಳು ಬೇಕು, ಅದು ಬೇರೆ ಕಡೆಯಿಂದ ತರಬೇಕು ಇದನ್ನು ಅಂತ ಹೇಳಿದ್ದಾರೆ. I don't know that concept of ಬೇರೆ ಕಡೆಯಿಂದ ತರೋದು, ಝೂಮ್ ಮಾಡೋದು ಅಲ್ಲ ಅದು. ಅಭಯಾರಣ್ಯ ಈ ಆನೆಗಳನ್ನ ಹಿಡಿಯೋದು, ಕೆಡ್ಡಾದಲ್ಲಿ ಆನೆಗಳನ್ನ ಹಿಡಿಯೋದು ಅಭಯಾರಣ್ಯ ಅಂತ ಭಾಳಷ್ಟು ಸಾರಿ ಗಂಧದ ಗುಡಿಯಲ್ಲಿ ಆ ಶಬ್ದನ ಉಪಯೋಗಿಸ್ತಾರೆ. ಮತ್ತು ಆಮೇಲೆ ನೀವು ನೋಡ್ಬೋದು, ಲಾಸ್ಟಿಗೆ ಕೂಡ ಅಭಯಾರಣ್ಯ ಮಾಡ್ತಾರೋ ಅದನ್ನೆಲ್ಲ ಸುಟ್ಟಾಕ್ತೀನಿ ಅಂತ ವಿಷ್ಣು ಅವರು ಮತ್ತು ಬಾಲಕೃಷ್ಣ ಅವರು ಅದನ್ನು ಇದು ಮಾಡ್ತಾರೆ. You you must have observed that. ಅಭಯಾರಣ್ಯ ಅಂದ್ರೇನು? ಇದೇ ಮುಂದುವರೆದ ಭಾಗ ಇದು. ಮೀಸಲು ಅರಣ್ಯದಲ್ಲಿ ಮೀಸಲು ಅರಣ್ಯ ಒಂದು ಎಲ್ಲ ಇಂತಿಂಥ ಕೆಲಸ ಮಾಡಬಾರ್ದು ಅನ್ನೋದು ಇರುತ್ತೆ, ಅದು ನೋಟಿಫಿಕೇಷನಲ್ಲೇ ಬಂದ್ಬಿಡುತ್ತೆ. ಅಭಯಾರಣ್ಯ ಇನ್ನು ನೆಕ್ಸ್ಟ್ ಪ್ರೊಟೆಕ್ಷನ್ ವಿಂಗ್ ಅಂದರೆ ನೀವು ಹೋಗ್ತಾ ಹೋಗ್ತಾ ಹೆಚ್ಚಿನ ಪ್ರೊಟೆಕ್ಷನ್, ರಕ್ಷಣೆ ಸಿಗ್ತಾ ಹೋಗುತ್ತೆ ಆ ಭೂಮಿಗೆ, ಆ ಜಾಗಕ್ಕೆ. ಏನು ನಾವು ಅರಣ್ಯ ಅಂತ, ಅಭಯಾರಣ್ಯ ಅಂತ ಕರಿತೀವಿ, ಸ್ಯಾಂಕ್ಚುರೀಸ್ ಅಂತ ನಾವು ಭಾಳ ಸಮಯದಲ್ಲಿ ಉಪಯೋಗಿಸ್ತೀವಿ ಅಭಯಾರಣ್ಯನ. ಸೊ ಇದು ಸೆಕ್ಷನ್ ಸೆಕ್ಷನ್ ಇಪ್ಪತ್ತ ಏಳು ಹದಿನಾರರಿಂದ ಮೀಸಲು ಅರಣ್ಯ ಆಯಿತಾ. ಮೀಸಲು ಅರಣ್ಯ ಆಗ್ತಕ್ಕ ಆಗಿರ್ತಕ್ಕಂಥ ಪ್ರದೇಶನ ನಾವು ಅಭಯಾರಣ್ಯ ಮಾಡೋಕೆ ಹೊರಟಿದ್ದೀವಿ ಅಂತ ಹೇಳ್ತೀವಿ. ಸೊ ಅಭಯಾರಣ್ಯದಲ್ಲಿ ಏನು, ಸ್ಯಾಂಕ್ಚುರಿಗಳಲ್ಲಿ all rights are permi all activities are permitted. ಗಮನವಿಟ್ಟು ನೋಡಿ, all activities are permitted unless restricted.
All activities.
All activities, tourism ಮಾಡಬೇಕು, ಕೆಲವು ಆಪರೇಷನ್ಸ್ಗಳನ್ನು ಮಾಡಬೇಕು, ಆಮೇಲೆ ಕೆಲವು ಉದ್ದೇಶಪೂರಿತವಾಗಿ ಒಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟಿನ ಕೈಗೊಳ್ಳಬೇಕು, ಎಲ್ಲವೂ ಪರ್ಮಿಟೆಡ್ ಅನ್ಲೆಸ್ ರೆಸ್ಟ್ರಿಕ್ಟೆಡ್. ರೆಸ್ಟ್ರಿಕ್ಷನ್ಸ್ ಏನೇನು ಅಂತ ಹೇಳ್ತಾರೆ ಅವರು. ಸ್ಪಷ್ಟತೆ ಬಂತ? ಇದು ಅಭಯಾರಣ್ಯ, ಸ್ಯಾಂಕ್ಚುರೀಸ್. ಮುಂದುವರೆದ ಭಾಗ ಇಪ್ಪತ್ತೇಳು ಆಯಿತು, ಮುಂದುವರೆದಿದ್ದು ಮೂವತ್ತೈದರವರೆಗೂ ಸೇಮ್ ಪ್ರೊಸೀಜರ್. ಈಗ ಈಗಿನ ಒಂದು ಅಮೆಂಡೆಡ್ ಆ್ಯಕ್ಟಲ್ಲಿ ಆ ಪ್ರೊಸೀಜರ್ಸ್ನ ತೆಗೆದಿದ್ದಾರೆ, ಬಟ್ ಆದರೂ ನಿಮಗೆ ಗೊತ್ತಿರಲಿ, ಮುಂದುವರೆದ ಅಭಯಾರಣ್ಯ ಹಾಗೂ ರಾಷ್ಟ್ರೀಯ ಉದ್ಯಾನವನ, ಈಗ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಅಂತ ನಾವು ಮುಂಚೆ ಕರೀತಾ ಇದ್ವಿ. ಅದೇ ಥರ ಬಂಡೀಪುರ ಉದ್ಯಾನವನ ಅಂತಿದ್ವಿ. ನ್ಯಾಷನಲ್ ಪಾರ್ಕ್ಸ್ ನಮ್ಮಲ್ಲಿ ಐದಿದೆ. ಟೈಗರ್ ರಿಸರ್ವ್ಸ್ ಏನಿತ್ತು ಮುಂಚೆ, ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತಿದ್ವಿ, ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತಿದ್ವಿ, Biligiri Rangana Betta tiger sanctuary, tiger reserve ಅಂತ ಕರಿತೀವಿ. ಅದು ಬರ್ತೀನಿ ನಾನು ಟೈಗರ್ ರಿಸರ್ವ್ ಅಂತ. ಸೊ ಈ ನಾಗರಹೊಳೆ ಅನ್ನೋದನ್ನು ನಾವು ಉದಾಹರಣೆಗೆ ಇಟ್ಕೊಂಡ್ರೆ ಇಪ್ಪತ್ತೇಳರಿಂದ ಮೂವತ್ತೈದು ಸೆಕ್ಷನ್ ಮೂವತ್ತೈದರಲ್ಲಿ ಅದನ್ನು ರಾಷ್ಟ್ರೀಯ ಉದ್ಯಾನವನ ಅಂತ ನಾವು ಘೋಷಣೆ ಮಾಡುತ್ತೆ, ಸರ್ಕಾರ ಘೋಷಣೆ ಮಾಡುತ್ತೆ. ಹಾಂ, ಈಗ ಇದರಲ್ಲಿ ಏನಪ್ಪ ವಿಶೇಷತೆ, ನಾನು ಮೊದಲೇ ಹೇಳಿದೆ, ಸ್ಯಾಂಕ್ಚುರಿನಲ್ಲೇನು all activities are permitted unless restricted. ಇಲ್ಲಿ all activities are restricted unless permitted. These are the major differences. ಎಲ್ಲದನ್ನು ರೆಸ್ಟ್ರಿಕ್ಷನ್ನೇ ಇಲ್ಲಿ ನ್ಯಾಷನಲ್ ಪಾರ್ಕಲ್ಲಿ. ಮರ ತೆಗಿಯಂಗಿಲ್ಲ, ಕಡ್ಡಿ ತೆಗಿಯಂಗಿಲ್ಲ, ಈವನ್ ಸಣ್ಣ ಹುಲ್ಲು ತೆಗಿಯಂಗಿಲ್ಲ. ಬಟ್ ಅದೇನೇ ಆಗಿದ್ದರೂ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ನಲ್ಲಿ ಕವರ್ ಆಗಿರಬೇಕು. ಅದು ಹೊರಗಡೆ ನೀವು ತರಂಗೇ ಇಲ್ಲ. ನೀವು ನೋಡಿರ್ಬೋದು, ನಾಗರಹೊಳೆಯಲ್ಲಿ ಸಾಕಷ್ಟು ಭಾಳ ಜನ ಕೇಳ್ತಾರೆ, ಏ ಏನು ಸರ್ ಎಷ್ಟೊಂದು ಮರ ಬಿದ್ದಿದೆ, ಜನರಿಗೆ ಕೊಟ್ಬಿಟ್ರೆ ಎಷ್ಟೋ ಅನುಕೂಲ ಆಗ್ತದೆ ಅಂತ ನಾವು ಹೇಳ್ತೀವಿ. ನಿಜ, ಅದು ನಾವು ಸಾಮಾನ್ಯ ಮನುಷ್ಯ ನೋಡೋದು ಕರೆಕ್ಟು. ನಾವು ಅಲ್ಲಿ ರಾಷ್ಟ್ರೀಯ ಉದ್ಯಾನವನ ನೋಡಿದಾಗ ಆ ಮರ ಗೆದ್ದಲಿಡಿತದೆ, ಗೆದ್ದಲನ್ನ ಪಕ್ಷಿ ಪ್ರಾಣಿ ಪಕ್ಷಿಗಳು ತಿಂತವೆ ಇವು. So there is a ecosystem there.
ಸೊ ಹಾಗಾಗಿ ರಾಷ್ಟ್ರೀಯ ಉದ್ಯಾನವನ ಅಂತ ಅಂದರೆ that is the that was the highest ಅವಾಗ ಹೈಯೆಸ್ಟ್ ಪ್ರೊಟೆಕ್ಷನ್. ನೀವು ಅಲ್ಲಿ ಬಿಲ್ಡಿಂಗ್ ಕಟ್ಟಬೇಕಾದ್ರೂ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಪರ್ಮಿಷನ್ ತೊಗೋಬೇಕು, ಇದೆಲ್ಲ ಇದೆ. ಕಾ ಭಾಳ ಟಫ್ ಇದೆ. It's not easy. ರಾಷ್ಟ್ರೀಯ ಉದ್ಯಾನವನ ಅಂತ ಒಂದು ಸರಿ ಘೋಷಣೆ ಆಗಿಬಿಟ್ರೆ ಅಲ್ಲಿ ನೀವು ಒಳಗಡೆ ಹೋಗ್ಬೇಕಾದ್ರೂ ಯಾರನ್ನಾರು ಕೇಳಬೇಕು. ಅಲ್ಲ, ಇದ್ರ ಮೀಸಲರಣ್ಯಲ್ಲೂ ಅದು ಕೇಳಬೇಕು. But the rule becomes more stricter ನೀವು ರಾಷ್ಟ್ರೀಯ ಉದ್ಯಾನವನಕ್ಕೆ ಬಂದಾಗ. ಫುಲ್ ಪ್ರೊಟೆಕ್ಷನ್, ನಿಮ್ಗೇನು ಕೆಲಸ ಇಲ್ಲ ಅಲ್ಲಿ, protection becomes the major activity. ಹಾಗಾಗಿ ನಾವು ಬಂಡೀಪುರದಲ್ಲಿ ಐವತ್ತೆರಡು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸ್ ಅಂತ ಇದೆ. ಅದೇ ಥರ ನಾಗರಹೊಳೆಯಲ್ಲೂ ಒಂದು ನಲವತ್ತು ನಲವತ್ತ್ಮೂರು ಇದೆ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸ್ ಕಾಡು ಒಳಗಡೆನೆ. ಅಲ್ಲಿ ಅವ್ರದ್ದೇನು ಕೆಲಸ ಅಂತಂದರೆ ಬರೀ ಪೋಚಿಂಗ್ ಆಗದಂಗೆ ನೋಡ್ಕೊಳ್ಳೋದು, ಮರ ಗಿಡ ಕಡಿತಲೆ ಆಗ್ದಂಗೆ ನೋಡ್ಕೊಳ್ಳೋದು, ಯಾರು ಹೊರ ಹೊರಗಡೆ ಪರ್ಮಿಷನ್ ಇಲ್ಲದೆ ಯಾರು ಬರ್ಕೂಡ್ದಲ್ಲಿ. ಸೊ ಓನ್ಲಿ ಪ್ರೊಟೆಕ್ಷನ್, ಇಪ್ಪತ್ನಾಲ್ಕು ಗಂಟೆ ಪ್ರೊಟೆಕ್ಷನ್. ಇಪ್ಪತ್ನಾಲ್ಕು ಗಂಟೆನೂ ಅಲ್ಲೇ ಇರ್ತಾರೆ, ನಾಲ್ಕು ಐದು ಜನ ತಂಡ ಮಾಡಿಕೊಂಡು ಅಲ್ಲೇ ಇರ್ತಾರೆ. ಅವ್ರಿಗೆ ಊಟ ಮತ್ತೊಂದು ಎಲ್ಲ ಗೌರ್ಮೆಂಟ್ ಸಪ್ಲೈಸ್ ದೆಮ್, ಬಾರಿ ಬಾರಿ ಅದೆಲ್ಲ ಇದೆ. ದಟ್ ಅದನ್ನೇ ಒಂದು ವಿಶೇಷವಾಗಿ ಮಾಡೋಣ. ಸೊ ನ್ಯಾಷನಲ್ ಪಾರ್ಕಲ್ಲಿ ಇದು ಇದಾಯಿತಾ. ಇನ್ನೂ ಮುಂದುವರಿತು. ಏನು, ಪ್ರತ್ಯೇಕ ಪ್ರಾಣಿಗಳನ್ನು ಒಂದು ರಿಸರ್ವ್, ನಾವೀಗ ಟೈಗರ್ ರಿಸರ್ವ್ಸ್ ಅಂತ ಕರಿತೀವಿ. ಅಸ್ಸಾಮಲ್ಲಿ ರೈನೋ ರಿಸರ್ವ್ಸ್ ಇದೆ. ಇದರ ಉದ್ದೇ ಉದ್ ಇದರದ್ದೇನು ಉದ್ದೇಶ, ಪ್ರತ್ಯೇಕವಾಗಿ ಇನ್ನೂ ಫೋಕಸ್ ಮಾಡ್ತಾರೆ ಹುಲಿಗಳ. Suppose tiger reserve, Bandipur tiger reserve ಇದೆ, ಭದ್ರಾ ಟೈಗರ್ ರಿಸರ್ವ್ ಇದೆ, ದಾಂಡೇಲಿ ಟೈಗರ್ ರಿಸರ್ವ್ ಇದೆ, ಬಿಳಿಗಿರಿ ರಂಗನ ಬೆಟ್ಟ ಟೈಗರ್ ರಿಸರ್ವ್ ಇದೆ, ಬಂಡೀಪುರ ಟೈಗರ್ ರಿಸರ್ವ್ ಇದೆ ನಮ್ಮಲ್ಲಿ. ಸೊ ಈ ಟೈಗರ್ ರಿಸರ್ವಲ್ಲಿ ಮುಖ್ಯವಾಗಿ ಏನಾಗ್ತದೆ, ರಾಷ್ಟ್ರೀಯ ಉದ್ಯಾನವನ ಆಯಿತು, ಅದರಲ್ಲೇ ಕೂಡ ಅಲ್ಲಿ ಎಲ್ಲ ಪ್ರಾಣಿಗಳನ್ನು ಪ್ರೊಟೆಕ್ಟ್ ಮಾಡೋವಂಥದ್ದು ನಮ್ಮದು ಕೆಲಸ ಇದೆ. ಇಲ್ಲಿ ವಿಶೇಷ ಎಲ್ಲ ಪ್ರಾಣಿಗಳನ್ನು ಪ್ರೊಟೆಕ್ಟ್ ಮಾಡೋದ್ರ ಜೊತೆಗೆ in focus will be more on the tigers. So ಅದರ ಮ್ಯಾನೇಜ್ಮೆಂಟು, ಅದರ ಸಂತತಿ ಉತ್ಪನ್ನ, ಅದರ ಆಗು ಹೋಗುಗಳ ಬಗ್ಗೆ ಭಾಳಷ್ಟು ಕಾನೂನು. ಇಲ್ಲಿ ಎನ್ ಟಿ ಸಿ ಎ ಪಾತ್ರ ಬಂದ್ಬಿಡ್ತದೆ. N T C A National Tiger Conservation Authority, ಅವ್ರು ಎಂಟರ್ ಆಗ್ತಾರೆ ಟೈಗರ್ ರಿಸರ್ವ್ಸಲ್ಲಿ. ಈಗ ಟೈಗರ್ ಅಂದ ಕೂಡಲೇ ಒಂದು ಸಾರಿ ನೀವು ಒಂದು ಹುಲಿ ರಕ್ಷಣೆ ಮಾಡೋಕ್ಕೆ ಹೊರಟಾಗ ಆಟೋಮೆಟಿಕಲಿ ನೀವು ಎಲ್ಲ ಪ್ರಾಣಿಗಳನ್ನು ರಕ್ಷಣೆ ಮಾಡ್ತಾ ಹೋಗ್ತೀರ. ಕಾಡುಗಳ ರಕ್ಷಣೆ ತಾನಾಗೆ ಆಗ್ತದೆ. ಕಾಡು ಈಗ ಕಾಡುಗಳ ರಕ್ಷಣೆ ಬೇಕೇ ಬೇಕು ಅಂತ ಸಾಮಾನ್ಯ ಜನರಿಗೆ ಅರಿವಾಗಬೇಕು ನನ್ನ ಇದರಲ್ಲಿ. ಈ ಸೊ ಇದರ ರಕ್ಷಣೆ ಆಗುತ್ತೆ, ಇದು ಫೋಕಸ್ ಆಗಿ ಕಡೆಗೆ. ಆಗ ಆಗ ಇವು ಟೈಗರ್ ರಿಸರ್ವ್ಸ್ ಎಲ್ಲ ಇರಲಿಲ್ಲ. ನೈನ್ಟೀನ್ ಸೆವೆಂಟೀಸಲ್ಲಿ ಸ್ಯಾಂಕ್ಚುರೀಸ್, ನಾನು ಹೇಳಿದೆ ನಿಮಗೆ, ನೈನ್ಟೀನ್ ಸೆವೆಂಟಿ ಟೂಗೆ ವೈಲ್ಡ್ ಲೈಫ್ ಆ್ಯಕ್ಟ್ ಬಂತು.
ನೈನ್ಟೀನ್ ಏಯ್ಟಿಗೆ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಬಂತು. ಈಗ ಅಮೆಂಡ್ ಆಗ್ತಾಯಿದೆ, ಎರಡು ಆಗಿದೆ. ಸೊ ಆ ನೈನ್ಟೀನ್ ಸೆವೆಂಟಿ ಟೂ ಮತ್ತು ನೈನ್ಟೀನ್ ಏಯ್ಟಿ ಎರಡು ಆ್ಯಕ್ಟ್ ಇದೆಯಲ್ಲ, ಇವತ್ತಿನ ದಿವಸ ನಮ್ಗೆ ಈ ಅರಣ್ಯಗಳು ಉಳಿದಿರೋದು ಈ ಕಾರಣದಿಂದ. ಪ್ಲಸ್ ನಮ್ಮ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್ ಇದ್ದೇ ಇದೆ. ಸೊ ಬಹಳ ಪವರ್ಫುಲ್ ಆ್ಯಕ್ಟ್ ಇವೆಲ್ಲ, ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ. ಆಮೇಲೆ ಅಮ್ಮ ಯಾವಾಗಲೂ ಅಷ್ಟೇ, ಅರಣ್ಯ ಅಂದ ತಕ್ಷಣ ಜನಗಳಿಗೆ ಒಂದು ರಿಟ ಇದಿರ್ತದೆ, ಅಯ್ಯೋ ಅದೇನಿದು ನಮ್ಮ ಕಾಲು ನಮಗೆ ಒಳಗಡೆ ಹೋಗೋಕ್ಕೆ ಬಿಡಲ್ಲ, ನಮ್ಗೆ ಯಾವ ಕೆಲಸ ಮಾಡೋಕ್ಕೆ ಬಿಡಲ್ಲ, ದನ ಕರುಗಳನ್ನ ತಗೊಂಡು ಹೋಗೋಕ್ಕೆ ಬಿಡಲ್ಲ, ಹೊರಗಡೆಯಿಂದ ನೀರು ಹಾಕಕ್ಕೆ ಬಿಡಲ್ಲ, ಒಂದು ಪೈಪ್ ಹಾಕಕ್ಕೆ ಬಿಡಲ್ಲ. ಸೊ ಇದು ಉದ್ದೇಶ. ಈ ಅರಣ್ಯಾಧಿಕಾರಿ ಅಂದರೆ ಯಾರು? ನೀವುಗಳು, ಸರ್ಕಾರ, ಜನರು ಸೇರಿಕೊಂಡು, ಸರ್ಕಾರ ಮೀನ್ಸ್ ಜನ ತಾನೆ, ಪ್ರತಿನಿಧಿಗಳು, ಜನಪ್ರತಿನಿಧಿಗಳೆಲ್ಲ ಸೇರಿಕೊಂಡು ಸರ್ಕಾರ ಒಬ್ಬ ಮನುಷ್ಯನ ಅಲ್ಲಿ ಕಾವಲಿಟ್ಟಿರ್ತದೆ ಅಷ್ಟೇ ಬಿಟ್ಟರೆ ಅವರ I F S ಅಧಿಕಾರಿ ಇರ್ಬೋದು ಮತ್ತು ಬೇರೆ ನಾನ್ I F S ಅಧಿಕಾರಿಗಳ ಗಾರ್ಡು ಇರ್ಬೋದು. ಅವ್ರ ಕೆಲಸ ಏನು? ನೀವು ಸಂಬಳ ಕೊಟ್ಟು ಇಟ್ಕೊಂಡಂಥ ಅಧಿಕ ಅವ್ರಿಗೆ ಒಂದು ಅಧಿಕಾರಿ ಅಂತ ನಾವು ಕರಿತೀವಿ ಅಷ್ಟೇ ಬಿಟ್ಟರೆ ನೀವು ನಾವು ಯಾವಾಗಲೂ ಒಂದು ವಿಷಯ ಗಮನದಲ್ಲಿ ಇಟ್ಕೊಳ್ಬೇಕು, ನಾವು ಜನರ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು ನಾ ಕಾಡು ಚೆನ್ನಾಗಿದ್ದರೆ ನಾ ನಾಡು ಚೆನ್ನಾಗಿರ್ತದೆ ಅಂತ ನಾವು ಹೇಳ್ತಾ ಇರ್ತೀವಿ, ಸುಮಾರು ಕಡೆ ಬರೆದಿದ್ದಾರೆ. ಬಟ್ ಎಲ್ಲಿವರೆಗೂ ಸಾಮಾನ್ಯ ಮನುಷ್ಯ ಅದನ್ನು ಅರ್ಥ ಮಾಡ್ಕೊಳ್ಳೋಲ್ವೋ, ಇವತ್ತು ನಾವು ಏನು ಅನುಭವಿಸ್ತಾ ಇದ್ದೀವಿ, ಕುಡಿಯೋ ನೀರಿನ ದೊಡ್ಡ ಹಾಹಾಕಾರ. ನೀವು ಅರಣ್ಯ ಇದ್ದರೆ ಕಂಟಿನ್ಯೂಯಸ್ಸಾಗೆ ನೀರುಗಳ ಸಪ್ಲೈ ಇದ್ದೇ ಇರ್ತದೆ. ನೀವು ನೋಡಿ, ಎಷ್ಟೋ ಕೆರೆಗಳು ಹೋದ್ವು, ಎಷ್ಟೋ ನದಿಗಳು ಬತ್ತೋದ್ವು. Then ಎಲ್ಲೆಲ್ಲಿ ಅರಣ್ಯ ಇದೆ, ಅರಣ್ಯದ ಅಂಚಿನಲ್ಲಿ ಇರ್ತಕ್ಕಂಥ ಜಮೀನುಗಳನ್ನು ನೋಡಿ, ನೀವು ಸ್ವಲ್ಪ ದೂರ ಇರ್ತಕ್ಕಂಥ ಜಮೀನುಗಳು ನೋಡಿ, ಪ್ರದೇಶಗಳು ನೋಡಿ, ವಾತಾವರಣ ನೋಡಿ, ಕ್ಲೈಮೇಟ್ ಚೇಂಜ್ ಅಂತ. ಸೊ ಅರಣ್ಯಕ್ಕೆ ಎಂಟ್ರ್ ಆಗ್ತಿದ್ದಂಗೆ ನಿಮ್ಗೊಂದು ಎರಡು ಮೂರು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗ್ತದೆ ಇಮ್ಮಿಡಿಯೇಟ್ಲಿ. ಸ್ವಲ್ಪ ಎಲಿವೇಶನ್ ಇದೆಲ್ಲ ಇದ್ದರೆ ಮತ್ತೆ ಕಡಿಮೆ ಆಗ್ತದೆ. ಸೊ ಅದು ಗಾಳಿಯೆಲ್ಲ ನಿಮ್ಮ ನಮಗೆ ಬೀಸುತ್ತೆ ತಾನೆ. ಕಡೆಗೆ ನೀವು ನೋಡ್ಬೋದು, ಒಂದು ಎಲ್ಲೋ ಒಂದು ಕಡೆ ಮಳೆ ಆದರೆ ಇವತ್ತು ತಣ್ಣಗಾಗಿದೆ ವಾತಾವರಣ ಅಂತ.